ಇವತ್ತೊಂದು ಅತಿ ಅದ್ಭುತವಾಗಿರೋ ಒಂದು ವಿಡಿಯೋ ತಂದಿದ್ದೀನಿ. ಒಂದ್ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಡು ಬಂದ್ಬಿಡಿ ಫ್ರೆಂಡ್ಸ್. ಯಾವ ವಿಡಿಯೋ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, welcome to Hema Nagaraj Vlogs. ನಾನು ಹೇಮಾ. ಮುತ್ತಿನ ಹಾರ ತೊಗೊಂಬಂದಿದ್ದೀನಿ. ಇದು ಯೂಶ್ವಲಿ ಅಂಗಡಿಲೆಲ್ಲ ನೋಡಿರ್ತೀರ ಅಲ್ವಾ, ಎಷ್ಟಿರುತ್ತೆ ಇಲ್ಲಿ ಬೆಲೆ ಇದು. ಇದು ಒರ್ಜಿನಲ್ ಮುತ್ತಲ್ಲ, ಈಗಾಗಲೇ ಹೇಳ್ತಾ ಇದ್ದೀನಿ. ನಮಗೆ ಮುತ್ತಲ್ಲಿ ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಅಂತ ಬರುತ್ತೆ. ಇದು ಒರ್ಜಿನಲ್ ಮುತ್ತಲ್ಲ. ಸೊ ನಾನು ಒಂದಷ್ಟು ಮುತ್ತು ತರಿಸಿ ಮಾಡಿಸಿರೋಂಥ ಒಡವೆ. ಇಲ್ಲಿ ನಮ್ಮ ಪರಿಚಯ ಇರೋರೇ ಒಬ್ಬರಿದ್ದಾರೆ, ಅವರು ಈ ಥರ ಒಡವೆಗಳೆಲ್ಲ ಮಾಡಿಕೊಡ್ತಾರೆ ನಮಗೆ. ಅಂದರೆ ನಮಗೆ ಅವ್ರಿಗೇನು ರಿಕ್ವೈರ್ಮೆಂಟ್, ನಮಗೇನು ರಿಕ್ವೈರ್ಮೆಂಟ್ ಇದೆ ಅಂತ ಅವ್ರು ಕೇಳಿದ್ರೆ ನಾವು ರಾ ಮೆಟೀರಿಯಲ್ಸ್ ಕೊಡಿಸಿದ ತಕ್ಷಣ ಅವ್ರು ಮಾಡಿಕೊಡ್ತಾರೆ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಫಸ್ಟು ಇಯರಿಂಗ್ ಶೇರ್ ಮಾಡಿಬಿಡ್ತೀನಿ ನಿಮಗೆ. ನಾನು ಇದು ಟೋಟಲ್ ಸೆಟ್ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡಲೇಬೇಕು ಇದನ್ನು. ಇದು ಮತ್ತೆ ಹೇಳ್ತೀನಿ, ಒರಿಜಿನಲ್ ಹೈದ್ರಾಬಾದ್ ಪರ್ಲ್ಸ್ ಅಲ್ಲ, ಓಕೆನಾ. ಈ ಥರ ಮುತ್ತೆಲ್ಲ ನಮಗೆ ಸಿಗುತ್ತೆ. ಹೇಳಿದ್ನಲ್ಲ ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಅಂತ. ಜ್ಯುವೆಲ್ರಿ ಮೇಕಿಂಗ್ ಅಂತಲೇ ಕೆಲವು ಮುತ್ತು ಸಿಗುತ್ತೆ ನಮಗೆ, ಓಕೆನಾ. ಸೊ ಇದನ್ನು ನಾನೊಂದಷ್ಟು ತರಿಸಿಟ್ಕೊಂಡಿದ್ದೀನಿ, ಒಂದು ಅರ್ಧ ಕೆ ಜಿ ಅಂತಲೇ ಹೇಳಿ. ಯಾಕೆಂದರೆ ಅರ್ಧ ಕೆ ಜಿ ಹೇಮ ಅಂತಂದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಇದೊಂದು ನಾಲ್ಕು ಎಳೆದು ಒಂದು ಮುತ್ತಿನ ಹಾರ ಮಾಡಿಸ್ಕೊಂಡಿದ್ದೀನಿ. ಅವರು ಇದನ್ನು ಮಾಡಿಕೊಡ್ತಾರೆ, ಸ್ವಲ್ಪ ಟೈಮ್ ತೊಗೊಳ್ತಾರೆ, ಮಾಡಿಕೊಡ್ತಾರೆ. ಸೊ ನನ್ನ ಆತ್ಮೀಯ ಗೆಳತಿ ಅಂತಲೇ ಹೇಳ್ಬೋದು, ನನ್ನ ವೆರಿ ಕ್ಲೋಸ್ ಫ್ರೆಂಡ್ ಅವರು ಇದನ್ನು ಮಾಡೋರು. ಸೊ ಇದನ್ನು ನಾನು ಯಾಕೆ ತರಿಸ್ದೆ ಅಂದರೆ, ಮುಂದಕ್ಕೆ ಇದರಲ್ಲಿ ನಾನು ಕೆಲವೊಂದು ಸೆಟ್ಸ್ನ ಮಾಡ್ಕೊಳ್ತೀನಿ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದೇ ನಾವು ಹೈದ್ರಾಬಾದ್ ಪರ್ಲ್ಸು, ಒರಿಜಿನಲ್ ಪರ್ಲ್ಸ್ಗೆಲ್ಲ ಅಂಗಡಿಗೆ ಹೋದರೆ ಅಷ್ಟೇ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಮಿನಿಮಮ್ ಅಂದರೆ ಹತ್ತರಿಂದ ಹದಿನೈದು ಕೇಳೇ ಕೇಳ್ತಾರೆ. ಒರ್ಜಿನಲ್ಗೆ ಹೋದ್ರಂತೂ ನಿಮ್ಗೆ ಐವತ್ತು, ಒಂದು ಲಕ್ಷದ ಮೇಲೆ ಹೊಟ್ಟೋಗುತ್ತೆ. ಸೊ ನಾ ಹೇಳ್ದಂಗೆ ಇದು ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಅಂತ ಪರ್ಲ್ಸು ನಿಮಗೆ ಸಿಕ್ಕೇ ಸಿಗುತ್ತೆ ಎಲ್ಲ ಕಡೆಯೂ. ಸೊ ಅದನ್ನು ನೀವು ತೊಗೊಂಬಂದ್ಬಿಟ್ಟು ಈ ಥರ ಕೊಟ್ಟು ಮಾಡಿಸ್ಕೊಳ್ಬೋದು. ನಾನು ಆ ಥರ ಕೊಟ್ಟೆ ಮಾಡಿಸ್ಕೊಳ್ತಿರೋದು. ಇದರಲ್ಲಿ ಏನು ಗೊತ್ತಾ ಸ್ಪೆಷಾಲಿಟಿ, ಒಂದು ಸಲ ಮುತ್ತನ್ನ ಕ್ಲೋಸಪ್ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ, ಒಂಚೂರು ಅದು ಡ್ಯಾಮೇಜ್ ಆಗಿಲ್ಲ, ಸೀಲ್ ಬಿಟ್ಟಿಲ್ಲ, ಒಡೆದೋಗಿಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ನಾನು ಇದನ್ನು ಸುಮಾರು ತಂದು ಒಂದು ಇಪ್ಪತ್ತು ದಿನ ಆಯ್ತೇನೋ. ಸೊ ಈ ಸೆಟ್ನ ಒಂದು ಮಾಡೋಕ್ಕೆ ಕೊಟ್ಬಿಟ್ಟಿದ್ದೆ, ಸ್ವಲ್ಪ ಟೈಮ್ ತೊಗೊಳ್ತಾರೆ ಅವ್ರು ಮಾಡೋಕ್ಕೆ, but very good workmanship. So ಅವ್ರು ಸುಮಾರು ಇದೆಲ್ಲ ಮಾಡ್ತಾರೆ, ಈ ಕ್ಲೇ ಇದು ಮಡ್ಡಲ್ಲೆಲ್ಲ ಬರುತ್ತೆ ನೋಡಿ ಜ್ಯುವೆಲ್ರಿ, ಅದೆಲ್ಲ ಮಾಡ್ತಾರೆ. ಇದು ಅವರು ತುಂಬ ಎಕ್ಸ್ಪರ್ಟ್ ಇದರಲ್ಲಿ ಅಂತ ಹೇಳ್ಬೋದು. ನೋಡಿ ಪೆಂಡೆಂಟು ನನ್ನ ಸೆಲೆಕ್ಷನು, ಪೆಂಡೆಂಟ್ ರೆಡಿಮೇಡ್ ಸಿಗುತ್ತೆ ನಿಮಗೆ, ಅದನ್ನು ತಂದು ನೀವು ಹಾಕ್ಕೊಳ್ಬೋದು. ಪೆಂಡೆಂಟ್ ನೀವೇ ಕೊಡಿಸ್ಬೇಕಾದ್ರೆ, ಅವ್ರು ಬರೀ ಮುತ್ತಿನ ಹಾರ ಒಂದಷ್ಟೇ ಮಾಡೋದು. ಸೊ ಪೆಂಡೆಂಟ್ ನನಗೆ ತುಂಬ ಇಷ್ಟ ಆಯಿತು, ಇದನ್ನು ನಾನೇ ತೊಗೊಂಡೋಗಿ ಕೊಟ್ಟೆ. ನನಗೆ ಇದೇ ಥರ ಪೆಂಡೆಂಟ್, ಹೆವಿ ಪೆಂಡೆಂಟ್ ಬೇಕು ಅಂತ. ಅದು ಅವ್ರವ್ರ ಆಪ್ಷನಲ್ಲಿ ನೀವು ಯಾವ ಥರದ್ದು ಬೇಕಾದ್ರೂ ಮಾಡಿಸ್ಕೊಳ್ಬೋದು. ನನಗೆ ಇನ್ಫ್ಯಾಕ್ಟ್ ಪರ್ಸ್ನಲಿ ನನಗೆ ರೂಬಿ ಎಮರಾಲ್ಡು ತುಂಬ ಫೇವ್ರೇಟು. ಅದಕ್ಕೆ ಮುತ್ತು ಕೊಟ್ಟು ಮತ್ತು ಬಿಳಿ ಕಲ್ಲು ಕೊಟ್ಟರೆ ವಾವ್, ಅಮೇಝಿಂಗ್, ಮೈಂಡ್ ಬ್ಲೋಯಿಂಗ್. ಒಂದು ಸಲ ಮುತ್ತು ಆ ಪೆಂಡೆಂಟ್ನ ನೋಡಿ ಕ್ಲೋಸಪ್ಪಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ, ತುಂಬ ಚೆನ್ನಾಗಿದೆ, ವೆರಿ ಎಲಿಗೆಂಟ್. ಇದೊಂದು ಹಾಕ್ಕೊಂಬಿಟ್ರೆ ಸಾಕು, ಸೂಪರಾಗಿ ಕಾಣುತ್ತೆ ಅಲ್ವಾ. ಸೊ ಚಿನ್ನದೆಲ್ಲ ತಲೆ ಮೇಲೆ ಹೊಡೆದಂಗಿರುತ್ತೆ. ಸೊ ಇದು ನೋಡಿ ವರ್ಕ್ಮ್ಯಾನ್ಶಿಪ್ ನೋಡಿ ಹೆಂಗಿದೆ ಅಂತ ಪೆಂಡೆಂಟು. ಯಾವಾಗಲೂ ಅಷ್ಟೇ ಪೆಂಡೆಂಟು ಲಾಕೆಟ್ ತೊಗೊಂಡಾಗ ಹಿಂದೆ ಒಂದು ಸಲ ತಿರುಗಿ ನೋಡಿ, ಯಾಕಂದರೆ ಅದು ಫುಲ್ಲು ಕ್ಲೋಸ್ ಆಗಿರಬೇಕು, ಓಪನ್ ಆಗಿದ್ದರೆ ಬಿದ್ದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇವತ್ತಿನ ವೀಡಿಯೋ ತುಂಬ ಜನಕ್ಕೆ ಫೇವ್ರೇಟ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಮುತ್ತು ತೊಗೊಂಡೋಗಿ ಕೊಟ್ಬಿಟ್ಟು ಮಾಡಿಸೋದು ತೀರಾ ಅಪರೂಪ. ಅದರಲ್ಲಿ ನಾನು ಮಾಡಿಸಿದ್ದೀನಿ ಇದು. ಇದ್ರ ಜೊತೆಗೆ ಒಂದು ಸ್ಪೆಷಲ್ ಆಗಿರೋದು ಒಂದು ಜಡೆದು ಮಾಡಿಸಿದ್ದೀನಿ. ಇದು ಯಾರೋ ಮಾಡಿಸಿಲ್ಲ ಅನಿಸುತ್ತೆ ನೋಡಿ. ಮುತ್ತು ಇದೇ ಥರದ್ದು ಜಡೆ ಮಾಡಿದ್ದೀನಿ. ಅಂದರೆ ಇವಾಗ ನೀವು ಫಂಕ್ಷನು, ಗೃಹ ಪ್ರವೇಶ, ಮದುವೆ ಅಂದಾಗೆಲ್ಲ ಮನೇಲಿ ವರಮಹಾಲಕ್ಷ್ಮಿ ಅದು ಇದು ಫಂಕ್ಷನ್ ಮಾಡಿದಾಗೆಲ್ಲ ನಾವು ಜಡೆಗೆ ಏನಾದ್ರು ಹಾಕ್ಕೊಳ್ತೀವಲ್ವ, ಅಂದರೆ ಮೊಗ್ಗಿನ ಜಡೆ ಆಗಿರ್ಬೋದು ಚಿಕ್ಕ ಚಿಕ್ಕ ಮಕ್ಕಳು, ಅಥವಾ ನಾವು ಇದು ಏನಂತೀವಿ ಬೇರೆ ಥರ ಜಡೆ ಬಿಲ್ಲೆ ಹಾಕ್ಕೊಳ್ತೀವಿ. ನಾನು ಅದಕ್ಕೆ ಮುತ್ತಲೆ ಯಾಕೆ ಮಾಡಿಸ್ಬಾರ್ದು ಅಂತ ಮುತ್ತಲೆ ಮಾಡಿಸಿದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ ಒಂದು ಸಲ ಕ್ಲೋಸಪ್ ವ್ಯೂಯಲ್ಲಿ ಅದು ಯಾವ ರೀತಿ ಇದೆ ಅಂತ ನೋಡಿ. ಈ ಥರ ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡು ಒಂದು ಕೈಲಿ ಶೂಟ್ ಮಾಡ್ತಾಯಿದ್ದೀನಿ, ಆಗ್ತಾಯಿಲ್ಲ ಸರಿ ಅಂದ್ಬಿಟ್ಟು ನನ್ನ ಮಗನ ಕರೆದೆ ಶೂಟ್ ಮಾಡು ಅಂತ. ನೋಡಿ ಈ ಥರ ಇದೆ. ಮೂರು ಇದು ಕೊಟ್ಟಿದ್ದಾರೆ ಫ್ರೆಂಡ್ಸ್, ಏನಂತೀವಿ ಹುಕ್ಸ್ ಕೊಟ್ಟಿದ್ದಾರೆ. ಸೊ ಅದು ಜಡೆಗೆ ಕ್ಲೀನಾಗಿ ನಿಂತ್ಕೊಳ್ಳಿ ಅಂತ ನಾನು ನಿಮ್ಮ ಜೊತೆ ಅದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮಧ್ಯ ಈ ಥರ ನೀವು ಜಡೆನ ಹಾಕಬೇಕಾಗತ್ತೆ. ಇದು ರೌಂಡ್ ಬರುತ್ತೆ, ಸುತ್ತ ಬರುತ್ತೆ ಜಡೆಗೆ ನಿಮಗೆ. ಒಂದು ಸಲ ಜಡೆನ ಇನ್ಸರ್ಟ್ ಮಾಡಿಬಿಟ್ಟು ಬೇಕಾದ್ರೆ ಕೆಳಗಡೆ ನೀವು ಕುಚ್ಚು ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿದೆ ಫಿನಿಶಿಂಗ್, ನಾ ಹೇಳ್ತಿಲ್ವಾ ಪಕ್ಕಾ ಫಿನಿಶಿಂಗ್ ಇದು. ಎಷ್ಟು ಚೆನ್ನಾಗಿದೆ ಅಂದರೆ ನಿಮ್ಗೆ ಎಲ್ಲೂ ಬಿಟ್ಕೊಳ್ಳೋ ಚಾನ್ಸ್ ಇಲ್ಲ. ಅದಕ್ಕೆ ನಾನು ಒಂದೊಂದು ಎಳೆನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು, ಎಲ್ಲೂ ಬಿಟ್ಕೊಳ್ಳೋ ಚಾನ್ಸ್ ಇಲ್ಲ, ಪಕ್ಕಾ ಫಿನಿಶಿಂಗ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಈ ಥರ ಬರುತ್ತೆ. ಮಧ್ಯ ನೀವು ಜಡೆ ಹಾಕ್ಬಿಟ್ಟು ಬಿಟ್ಬಿಡೋದು. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಫೇವ್ರೇಟ್ ಆಗುತ್ತೆ ಅಂತ ಭಾವಿಸ್ತೀನಿ. ಯಾಕಂದರೆ ಇದು ಜಡೇದು ನಾನು ಏನು ತಂದಿದ್ದೀನೋ ಇದು ಫಸ್ಟ್ ಟೈಮ್ ನಾನು ನನ್ನ ವೀಡಿಯೋಲಿ ನನ್ನ ಚಾನಲಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ನನಗಂತೂ ಇದು ತುಂಬ ಇಷ್ಟ ಆಯಿತು. ಅದಕ್ಕೆ ಎಲ್ಲ ಮುತ್ತಲ್ಲೇ ಮಾಡಿಸೋಣ ಅಂತ, ಯಾಕಂದರೆ ಮುತ್ತದ ಒಂದು ಟೋಟಲ್ ಸೆಟ್ ಆಗುತ್ತೆ ಅಂತ ನನಗೆ ಇಷ್ಟ ಅಷ್ಟೇ. ಬಳೆ ಒಂದು ಬ್ಯಾಲೆನ್ಸ್ ಇದೆ, ಬಳೆ ಮಾಡಿಸ್ ಕೊಟ್ಟಿದ್ದೀನಿ ಈಗಾಗಲೇ, ಬಂದಿದ ತಕ್ಷಣ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇವತ್ತು ಈ ಅದ್ಭುತವಾದ ಜ್ಯುವೆಲ್ರಿ ಸೆಟ್ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಮುತ್ತು ನಾನೇ ತೊಗೊಂಡೋಗಿ ಕೊಟ್ಟಿದ್ದು, ಪೆಂಡೆಂಟು ನನ್ನ ಸೆಲೆಕ್ಷನೇ. ಸೊ ನಿಮ್ಮ ಆಪ್ಷನ್ನು ಅದೆಲ್ಲ ಅವ್ರು ತೊಗೊಂಡು ಬರೋಲ್ಲ. ಮುತ್ತು ಇದು ನಿಮಗೆ ನಿಮ್ಮ ಐಡಿಯಾಸ್ ನೀವು ಅವ್ರ ಜೊತೆ ಹೇಳಿದಾಗ ಅವ್ರು ಡೆಫಿನೆಟಾಗಿ ಮಾಡಿಕೊಡ್ತಾರೆ ನಿಮಗೆ. ಸೊ ಇವು ಈ ಅದ್ಭುತವಾದ ಸೆಟ್ಟು ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಆಮೇಲೆ ನಿಮಗೂ ಈ ಥರ ಏನಾದ್ರು ಬೇಕಿದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಇದು ಯಾವುದೇ ಅಂಗಡೀಲಿ ಹೋಗಿ ಮಾಡಿಸಿದ್ದಲ್ಲ, ಮುತ್ತು ತಂದು ರಾ ಮೆಟೀರಿಯಲ್ ನಾವು ಕೊಡೋದು. ನನ್ನ ಕ್ಲೋಸ್ ಫ್ರೆಂಡೇ ಇದನ್ನು ಮಾಡೋದು. ಸೊ ಒಂದ್ಸಲ ಕ್ಲೋಸಪ್ ವ್ಯೂಲ್ಲಿ ತೋರಿಸ್ಬಿಡ್ತೀನಿ ಯಾವ ರೀತಿ ಇದೆ ಅಂತ. ಸೊ ಸೂಪರ್ ಡೂಪರ್ ಆಗಿದೆ. ಈ ಅದ್ಭುತವಾದ ಜ್ಯುವೆಲ್ರಿನ ನೀವು ನೋಡಿ ಇಷ್ಟಪಟ್ಟರಿ ಅಂತ ಭಾವಿಸ್ತಾ ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ. ಈಗ actually trending one gram gold ಆಗಿರ್ಬೋದು, ನಾವು ಗೋಲ್ಡ್ ಎಷ್ಟು ಚೆನ್ನಾಗಿರುತ್ತೋ ಪರ್ಲ್ ಸೆಟ್ಟು ಅಷ್ಟೇ ಫ್ರೆಂಡ್ಸ್, ಅಷ್ಟೇ ಚೆನ್ನಾಗಿರುತ್ತೆ, ಅಷ್ಟೇ ಎಲಿಗೆಂಟ್ ಲುಕ್ ಇರುತ್ತೆ. ಅದೇ ಹೇಳ್ದಂಗೆ ನಾವು ಒರ್ಜಿನಲ್ ತೊಗೊಳಕ್ಕೆ ಹೋದರೆ one to double, one to four times ಕೊಡಬೇಕಾಗತ್ತೆ. ಇದೇ ಥರ ರಾ ಮೆಟೀರಿಯಲ್ಸ್ ಎಲ್ಲ ಕೊಟ್ಟು ನಾವೇ ತರಿಸಿ ನಾವೇ ಮಾಡಿಸ್ಕೊಳ್ಬೋದು. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನನಗಂತೂ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ಪರ್ಲ್ಸು ಅವ್ರು ಮಾಡಿರೋ ವರ್ಕ್ಮ್ಯಾನ್ಶಿಪ್ಪು ಸೂಪರಾಗಿತ್ತು. ಸೊ ಇದೇ ಥರ ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಾನು ನಿಮ್ಮನ್ನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ. ಬಳೆ ಅಕಸ್ಮಾತ್ ಏನಾದ್ರು ಇವತ್ತು ಅವ್ರೇನಾದ್ರು ರೆಡಿ ಇದೆ ಹೇಮಾ ತೊಗೊಂಡೋಗಿ ಅಂತಂದರೆ ಡೆಫಿನೆಟಾಗಿ ಬಳೆದು ಸಾಯಂಕಾಲ ಹಾಕ್ತೀನಿ ವೀಡಿಯೋ. ಅಥವಾ thank you for watching, take care ಅಂತ ಹೇಳ್ತಾ ಹೋಗ್ಬರಲ್ಲ. ನಮಸ್ತೆ.